ನಮಸ್ಕಾರ ಸ್ನೇಹಿತರೆ, ನಾನು lucky goat farm gulbargaದಿಂದ ಮ್ಯಾನೇಜರ್ ಮಾತಾಡ್ತಾ ಇರೋದು. ಇಷ್ಟು ದಿನ ಕುರಿಗಳ ಬಗ್ಗೆ ಅಥವಾ ಅದ್ರ ಮೆಡಿಸಿನ್ ಬಗ್ಗೆ ಆಗಲಿ ಅಥವಾ ಸೆಟ್ ಬಗ್ಗೆ ಆಗಲಿ ವಿಡಿಯೋಸ್ ಮಾಡ್ತಾ ಇದ್ವಿ. ಮೊದಲು ಮಾಡಿದ್ದೀವಿ, ಕಾಳುಗಳ ಬಗ್ಗೆ ಆಗಲಿ ಫುಡ್ ಆಗಲಿ ಮಾಡಿದ್ದೀವಿ. ಬಟ್ ಈಗ ಬರೀ ಕಾಳುಗಳ ಬಗ್ಗೆ ನಿಮ್ಮ ಬಗ್ಗೆ ತಿಳ್ಸೋಕೆ ನಾನು ಬಂದಿದ್ದೀನಿ. ಇದು ಕಾಳುಗಳಲ್ಲಿ ಮಿಕ್ಸ್ ಕಾಳುಗಳಿದಾವ, ನೋಡ್ತಾ ಇದ್ದೀರಲ್ಲ ವಿಡಿಯೋಸಲ್ಲಿ ಮಿಕ್ಸ್ ಕಾಳುಗಳಿದಾವ. ಪಾರ್ಟಿ ಅನೇಕ ಪಾರ್ಟಿಗಳು ಕೇಳ್ತಾರ, ಕಾಳುಗಳಲ್ಲಿ ಯಾವ ತರ ಕಾಳು ಕೊಡಬೇಕು ಅಥವಾ ಯಾವ ತರ ಇದೇ ಒಂದೇ ಟೈಪ್ ಕೊಡ್ಬೇಕಾ ಅಥವಾ ಮಿಕ್ಸ್ ಕೊಡ್ಬೇಕಾ ಅಥವಾ ಕಾಳುಗಳಲ್ಲಿ ಹಾಫ್ ಕೊಡ್ಬೇಕಾ ಫುಲ್ ಕೊಡ್ಬೇಕಾ ಅನ್ನೋ ಟೆನ್ಷನ್ ಇರುತ್ತೆ, ಗೊತ್ತಿಲ್ಲ. ಬಟ್ ಅದ್ರ ಬಗ್ಗೆ ನಾನು ಇವತ್ತು ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನೋಡ್ತಾ ಇದ್ರಲ್ಲ ವಿಡಿಯೋ, ಮಿಕ್ಸ್ ಎಲ್ಲ ಮಿಕ್ಸ್ ಕಾಳು ಇದೆ. ಇನ್ನೊಂದು ಟೆನ್ ಟ್ವೆಲ್ ಮಿಕ್ಸ್ ಇದಾವೆ ಕಾಳುಗಳು. ಇಲ್ಲಿ ಕಾಳುಗಳು ನೋಡ್ತಾ ಇದ್ದೀರಲ್ಲ, ಒಂದೊಂದು ತತ್ ತೋರಿಸ್ತಾ ನಿಮ್ಗ. ಇದು ತೊಗರೆ ಇದೆ, ತೊಗರೆ ಕಾಳುಗಳಿದಾವೆ, ಫುಲ್ಲು ತೊಗರೆ ಇದೆ. ಇಲ್ಲಿ ನಮ್ ಗುಲ್ಬರ್ಗಾದಲ್ಲಿ ತೊಗರೆ ನಾಡು ಅಂತಾರ, ನೋಡ್ತಾ ಇದ್ದೀರಲ್ಲ, ತೊಗರೆಗಳು ಕಾಳಿದೆ ಇದು. ಮತ್ತೆ ಇದು ಕವಳಿ ಇದೆ, ಅಕ್ಕಿ ಕವಳಿ ಇರುತ್ತಲ್ಲ ಅದು ಕವಳೆ ಇದೆ, ಮಿಕ್ಸ್ ಕವಳೆ ಇದೆ. ನಿಮಗೆ ಸಪ್ರೇಟ್ ಸಪ್ರೇಟ್ ಕೊಡ್ಬೇಕಂತೇನಿಲ್ಲ, ಎಲ್ಲ ಮಿಕ್ಸ್ ಕೊಡ್ಬೇಕು ನೀವು, ಸಪ್ರೇಟ್ ಆಗಿ ಇರ್ಬೇಕೇನಂತೇನಿಲ್ಲ. ಇದು ಕಡಲೆ ಇದೆ, ಬೇರೆ ಕಡಲೆ ಇದಲ್ಲ, ಕಡಲೆ ಇದೆ. ಇದು ಮೆಂಕೆಜೋಳ ಇದೆ. ಮೆಂಕೆಜೋಳ ಫುಲ್ ಕೊಡ್ಬೇಕಲ್ಲ, ಹಾಫ್ ಮಾಡಿ ನಡೆಯುತ್ತೆ, ಫುಲ್ ನಡೆಯುತ್ತೆ. ನೆನ್ಸಿರ್ತೀವಲ್ಲ ನಡೆಯುತ್ತೆ, ಇದು ಹಾಫ್ ಕೊಡ್ಬೇಕಂತಿಲ್ಲ, ಫುಲ್ ನಡೆಯುತ್ತೆ. ಇದು ಜೋಳ ಇದೆ, ಇದು ಜೋಳ. ಹಾಗೆ ನವಣಿ ಇರುತ್ತಲ್ಲ, ನವಣಿನೂ ಇದೆ ನೋಡಿ. ನವಣಿ ಹಳ್ಳಿ ಕಡೆ ಇವಾಗ ಓಲ್ಡ್ ಫ್ಯಾಷನ್ ಆಗಿಲ್ಲ ಇದು. ಇದು ಹಳ್ಳಿ ಕಡೆ ಇವಾಗ ಅಜ್ಜಿಯರ್ ಕಾಲಕ್ಕನ್ಕರೆ ನವಣಿಯ ಬಳಸ್ತಾ ಇದ್ರು. ಇವಾಗ ನಾವು ಅಕ್ಕಿ ಬಳಸ್ತೇವೆ, ರಾಸಮನೆ ಅಕ್ಕಿ ಬಳಸ್ತೀವಿ. ಇದು ಹೊಸ ಹೊಸ ಹೆಸರು ಬಂದಿದೆ, ಅದು ಹೆಸರು ನೋಡ್ಗೇಸಿಂದ ನಾವು ಯೂಸ್ ಮಾಡ್ತೀವಿ. ಇದು ಗೋಧಿ ಇದೆ, ನಂಬರ್ ಒನ್ ಗೋಧಿ ಇದೆ, ಗೋಧಿ ಕೊಡ್ಬೋದು ನಾ. ಇದು ಕಾಳುಗಳಲ್ಲಿ ನಂಬರ್ ಒನ್ ಗೋಧಿ ಇದೆ. ಹಾಗೆ ಇದನ್ನು ನಂಬರ್ ಒನ್ ಗೋಧಿ ಇದು ಇದೆ. ಇದು ಮೆಂಕೆಜೋಳದು. ಇದು ನೋಡ್ತಾ ಇದ್ದೀರಲ್ಲ, ಇದು ಪೆಲೆಟ್ಸ್ ಇದೆ. ಅಂದ್ರೆ ವಿಟಮಿನ್ ಒಂಥರ ಟ್ಯಾಬ್ಲೆಟ್ ತರ ಇದು, ಎಲ್ಲ ವಿಟಮಿನ್ ಇರುತ್ತೆ ಇದಕ್ಕೆ. ಇದು ಪೆಲೆಟ್ಸ್ ಅಂತಾರೆ, ಇದನ್ನು ಹಾಕ್ಬೇಕು, ಮಿಕ್ಸ್ ನಡೆಯುತ್ತೆ. ಹಿಂಗ ನೋಡ್ತಾ ಇದ್ದೀರಲ್ಲ.
ಇದು ಸಜ್ಜೆ ಇದೆ, ಕೈಯಲ್ಲಿ ಕಾಣಿಸೋದಿಲ್ಲ. ಸಜ್ಜೆ ನೋಡಿದಾರಲ್ಲ,
ಹ್ಮ್.
ಸಜ್ಜೆ ಇದೆ, ಮಿಕ್ಸ್ ಕಾಳಲ್ಲೇ ಸಜ್ಜೆ ಇದೆ. ಹಾಗೆ ಸಜ್ಜೆ ಮತ್ತೆ ಉದ್ದಿನ ಬೇಳೆ, ಉದ್ದಿನ ಬೇಳೆ ಅದಲ್ವಾ, ಉದ್ದಿನ ಬೇಳೆ ಆ ವಡ ಮಾಡ್ತೀರಲ್ಲ ಉದ್ದಿನ ಬೇಳೆಯಲ್ಲಿ, ಅದು ಉದ್ದಿನ ಬೇಳೆ ಇದೆ.
ಹ್ಮ್ ಆಯ್ತು. ಹ್ಮ್. ಹ್ಮ್. ಹ್ಮ್.
ಮತ್ತೆ ಹೆಸರು ಇದೆ, ಹೆಸರು ಕಾಳುಗಳ ಪ್ಯಾಕೆಟ್ ಹೆಸರು ಬೇಳೆ ಇದೆ. ಇನ್ನ ಅನೇಕ ಒಂದು ಹತ್ತು ಹನ್ನೆರಡು ಮಿಕ್ಸ್ ಅದಾವ, ಹನ್ನೆರಡು ಹತ್ತು ಹನ್ನೆರಡು ಮಿಕ್ಸ್ ಅದಾವ. ನಮ್ ಲಕ್ಕಿ ಗೋಟ್ ಫಾರಮ್ಗೆ ನೀವು ಏನು ಸಪ್ರೇಟ್ ಆಗಿ ಮಿಕ್ಸ್ ಮಾಡಿಸಿಂದ ಏನು ಎಫೆಕ್ಟ್ ಹಾಕ್ಬೇಕಾಗಿಲ್ಲ. ನಮ್ ಲಕ್ಕಿ ಗೋಟ್ ಫಾರಮ್ಗೆ ಎಲ್ಲಾ ಮಿಕ್ಸ್ ಆಗಿದ್ ನಾವು ಮಿಕ್ಸ್ ಮಾಡಿದೀವಿ ಎಲ್ಲಾ ಕಾಳುಗಳ ತರ ಹುಡುಕೇಸಿಂದ ಅಥವಾ ಹುಡುಕಿಸಿಂದ ನಮ್ದು ಕೆಲಸ ಇದೆ. ನಮ್ದು ಲಕ್ಕಿ ಗೋಟ್ ಫಾರಮ್ಗೆ ಇರೋದು ಅದೇ ಕೆಲಸ. ಬಟ್ ನೀವು ಒಂದೊಂದ್ ಕಡೆ ಸಿಗಲ್ಲ, ಎಲ್ಲಾ ಕಾಳುಗಳು ಸಿಗಲ್ಲ. ನಮ್ ಕಡೆ ಎಲ್ಲ ಸಿಗುತ್ತೆ. ನಾವು ಲಕ್ಕಿ ಗೋಟ್ ಫಾರಮ್ಗೆ ನಾವು ಏನೇನ್ ಬೇಕು ಎಲ್ಲ ಹುಡುಕಿರ್ತೀವಿ, ಎಲ್ಲ ಸಿಗುತ್ತೆ ನಮ್ ಲಕ್ಕಿ ಗೋಟ್ ಫಾರಮ್ಗೆ. ನಿಮ್ ಕಾಳುಗಳ ಪ್ಯಾಕೆಟ್ ಬಿ ವಿಡಿಯೋ ಅದ ಅಲ್ವಾ, ಕಾಳುಗೋಟ್ ನೀವು ಅದ್ ವೇಟ್ ಲೆಕ್ಕದಲ್ಲಿ ಇರೋದು ಅದು. ಲಕ್ಕಿ ಗೋಟ್ ಫಾರಮ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡಿ ತಗೊಳ್ಬೋದು. ಎಲ್ಲ ಮಿಕ್ಸ್ ಇದೆ,
ಚಲೋ.
ಸಿಗ್ತಾವ ನಮ್ಮಲ್ಲ ಲಕ್ಕಿ ಗೋಟ್ ಫಾರಂ ಹತ್ರ ಸಿಗ್ತಾವ. ನಿಮ್ಗೆ ಯಾರ್ಯಾಗಾದ್ರೂ ಬೇಕಾದಲ್ಲಿ ಪ್ಯಾಕೆಟ್ಗೆ ರೇಟ್ ಇದೆ. ನಮ್ಗೊಂದು ಒಂದ್ ಚೀಲಕ್ಕೆ ಒಂದ್ packet eight hundred rupees rate ಇದೆ. ಕ್ವಾಲಿಟಿ ಕಾಳುಗಳಿದಾವೆ, ಎಲ್ಲಾ ಕ್ವಾಲಿಟಿ ತರದು ಕಾಳುಗಳು ಮಿಕ್ಸ್ ಸಿಗುತ್ತಾವ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ನಿಮ್ಗೆ ಲಕ್ಕಿ ಗೋಟ್ ಫಾರ್ಮ್ಗೆ ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೋಬಹುದು. ನೀವು ಹತ್ತು ಹನ್ನೆರಡು ಬೇಕಂದ್ರೆ ಅಥವಾ ಇಪ್ಪತ್ತು ಬೇಕಂತಂದ್ರೆ ಓಕೆ, ಟ್ರಾನ್ಸ್ಪೋರ್ಟ್ ಕೊಡ್ತೀವಿ. ಬಟ್ ನಿಮ್ಗೆ ಒಂದು ಎರಡು ಬೇಕು ಅಂತಂದ್ರೆ ನಿಮ್ಮ ಹತ್ರ ಟ್ರಾನ್ಸ್ಪೋರ್ಟ್ ಇರುತ್ತಲ್ವಾ, ನಮ್ಮ ಇಲ್ಲಿಂದ ನಿಮ್ಗೆ ನಿಮ್ಮಲ್ಲಿ ಟ್ರಾನ್ಸ್ಪೋರ್ಟ್ ಇದ್ರೆ ನಾವು ಹಾಕ್ತೀವಿ, ನೀವು ತಗೊಳ್ಬಹುದು. ಕಾಲ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಇಲ್ಲಿ ಕಾಳುಗಳು ಕೊಡೋದ್ರಿಂದ ಏನು ಉಪಯೋಗ ಅಂದ್ರೆ, ಇವಾಗ ಅನೇಕ ತಪ್ಪುಗಳು ಕೊಡ್ತೀವಿ ಅಥವಾ ಹೊಟ್ಟಿನ ಪ್ಯಾಕೆಟ್ ಕೊಡ್ತೀವಿ ಅಥವಾ ಮಿಕ್ ಪೌಡರ್ ಆಗ್ಲಿ ಏನಾದ್ರು ಕೊಡ್ತೀವಿ. ಬಟ್ ಮಿಕ್ಸ್ ಕಾಳುಗಳಲ್ಲಿ ಮನುಷ್ಯನಿಗೆ ಯಾವ ತರ ನಾವು ಕಾಳುಗಳು, ಈಗ ತರಕಾರಿಕಿನ್ನ ಮಿಕ್ಸ್ ಕಾಳುಗಳು ತಿನ್ಬೇಕು, ಹೊಟ್ಟಿಗೆ ಸರಿಯಾಗ ಮನುಷ್ಯನಿಗೆ ಯಾವ ತರ ಸರಿಯಾಗೋ ಆ ತರನು ಮೇಕೆಗಳು ಶೈನಿಂಗ್ ಆಗಿ ಬರ್ತವೆ. ಅಥವಾ ಸರಿಯಾಗಿ ಹೊಟ್ಟಿ ಪ್ರೆಗ್ನೆನ್ಸಿ ಆಗ್ಲಿ ಅಂದ್ರೆ ಹೊಟ್ಟಿ ಸರಿಯಾಗಿರುತ್ತೆ, ಅದ್ರದ್ದು ಬಾಡಿ ಆಗ್ಲಿ ಅಥವಾ ಅದು ವೇಟ್ ಆಗ್ಲಿ ಹೈಟ್ ಆಗ್ಲಿ ಬರೋಕೆ ಗ್ರೋತ್ ಆಗಕ್ಕೆ ಈ ಕಾಳುಗಳು ಮುಖ್ಯ ಆಗುತ್ತೆ. ಮನುಷ್ಯನಿಗೆ ಬಿ ನೆನೆ ಇಕ್ಕಿ ತಿನ್ನು ಅಂತಾರೆ, ಯಾವ ಹಸಿವಿ ಮುಂದ್ ಬೆಳಗ್ಗೆ ಬೆಳಗ್ಗೆ ಒಂದ್ ಸ್ವಲ್ಪ ಒಂದಿಷ್ಟು ಕಾಳುಗಳು ನೆನೆ ಇಟ್ಟು ತಿನ್ನು ಅಂತಾರೆ. ಆ ತರನೇ ಇದು ಮೇಕೆಗಳಿಗೆ ಒಂದ್ ಸ್ವಲ್ಪ ನೆನೆ ಇಟ್ಟು ಕೊಟ್ರೆ ಮೇಕೆ ಗ್ರೋತ್ ಆಗಿರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರಗಳು. ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.